ವ್ಯಕ್ತಿ ಹೇಳ್ದಂಗೆ ಆತ ಕೇಳ್ಬೇಕು. ಇವರು ರಾಷ್ಟ್ರದ ಅತ್ಯುನ್ನತ ಪ್ರಜೆ. ಆ ಮಟ್ಟಕ್ಕಿದೆ ಅಂದ್ರೆ ನಿಮ್ಮ ಸಮಾಜನ ನಾವು ಯಾವ ರೀತಿ ಗೌರವಿಸ್ಬೇಕು? ನಿಮ್ಮದೇ ಆದ ಒಂದು ರೀತಿ ಇದೆ, ನಿಮ್ಮದೇ ಆದ ಒಂದು ನಡೆ ಇದೆ. ಇವತ್ತು ಏನು ಹಿಂದಿನ ಕಾಲದಲ್ಲಿ ಜಾತೀಯತೆ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ನಿಮ್ಮನ್ನ ಬೇರೆ ಹಂತದಲ್ಲಿ ಕಂಡಂತ ಜನ ಇವತ್ತು ಯಾವ ಹಂತದಲ್ಲಿ ಕಾಣ್ತಾವ್ರೆ? ನಿಮ್ದು ಯಾವ್ದೋ ಒಂದು ಸ್ಥಾನಮಾನ ಇದೆ, ನಿಮ್ದು ಯಾವ್ದೋ ಒಂದು ಗೌರವ ಇದೆ. ದಯವಿಟ್ಟು ಯಾವ ವ್ಯಕ್ತಿನೂ ತೀರಾ ಕ್ಷುಲ್ಲಕವಾಗೂ ಕಾಣಬಾರ್ದು, ತೀರಾ ಕಡೆಗಣಿಸಬಾರ್ದು. ಯಾಕೆ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಅವನದೇ ಆದಂತ ವರ್ಚಸ್ಸು, ಅವನದೇ ಆದಂತ ಗುಣ, ಅವನದೇ ಆದಂತ ಧಾಟಿ ಇದೆ. ಇವತ್ತು ಇಲ್ಲಿ ಸಮಾಜದಲ್ಲಿ ಜನ ಕಡಿಮೆ ಇರ್ಬೋದು, ಮುಂದೆ ಇದೇ ದೊಡ್ಡ ಪಡೆ ಆಗುತ್ತೆ, ಅದು ಗೊತ್ತಿದೆ ನನಗೆ. ಏಕೆ ಕ್ಷುಲ್ಲಕ ಕಾರಣಕ್ಕಾಗಿ ಜನ ನಿಮ್ಮನ್ನ ಮುಂದಕ್ಕೆ ಬರ್ತಾರೆ ಅನ್ನೋ ಒಂದು ಕಾರಣಕ್ಕೆ ಎರಡು ವರ್ಷದಿಂದ ತಡೀತಿದ್ರು. ಇವತ್ತು ತಡೆಯಕ್ಕಾಗೈತಾ? ಮುಂದೊಂದಿನ ದೊಡ್ಡ ಪಡೆಯಾಗಿ ಇದು ಪರಿಣಮಿಸುತ್ತೆ. ಯಾವುದೇ ಕಾರಣಕ್ಕೆ ನೀವು ನಿಮ್ಮ ಒಗ್ಗಟ್ಟನ್ನ ಯಾವತ್ತು ಬದಲು ಮಾಡಬೇಡಿ. ನಿಮ್ಮ ಒಗ್ಗಟ್ಟಲ್ಲಿ ಬಲವಿದೆ. ದಯವಿಟ್ಟು ನಿಮ್ಮ ಸಂಘಟನೆ ಏನಿದೆ, ನಿಮ್ಮ ಸಮಾಜ ಏನಿದೆ, ನೀವು ನಿಯತ್ತ ಕೆಲಸ ಮಾಡ್ತಾ ಇರತಕ್ಕಂಥ ಸಮಾಜ. ನೀವು ಯಾವುದೇ ಒಂದು ಜನಾಂಗ ಅಥವಾ ಒಂದು ಜಾತಿನ ಎತ್ತಿ ಹಿಡಿತಕ್ಕಂಥ, ಕೀಳಾಗಿ ಕಾಣ್ತಕ್ಕಂಥ ಸಮಾಜ ಅಲ್ಲ ಇದು. ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರ್ತಕ್ಕಂಥ ಸಮಾಜ ಇದು. ಈ ಸಮಾಜಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರ್ಬೇಕು, ಗೌರವ ಸೂಚಿಸ್ಬೇಕು. ಏಕೆ ಅಂತಂದ್ರೆ ಒಂದು ಕಥೆನ ಹೇಳ್ತೀನಿ ದಯವಿಟ್ಟು. ಒಬ್ಬ ರಾಜ ಇರ್ತಾನೆ. ಆ ರಾಜ ಏನ್ ಮಾಡ್ತಾನೆ, ಮಕ್ಕಳಿಲ್ಲ ಅಂತ ಹೇಳಿ ಪರಿಶ್ರಮಿಸ್ತಾ ಇರ್ತಾನೆ. ಯಾವುದೋ ಒಂದು ಯೋಗದಿಂದ, ಯಾವುದೋ ಒಂದು ಫಲದಿಂದ, ಯಾವುದೋ ಒಂದು ಪೂಜೆ ಪುರಸ್ಕಾರದಿಂದ ಒಂದು ಮಗು ಹುಟ್ಟುತ್ತೆ. ಒಂದು ಮಗು ಹುಟ್ಟಿದಂತ ಒಂದು ಸಮಾಜದ ಒಬ್ಬ ರಾಜನ ಮಗ, ಅವನಿಗೆ ರಾಜನಿಗೆ ಪರಿವೇನೇ ಇರಲ್ಲ. ನನ್ಗೆ ಈ ತರ ಯೋಗ ಕೂಡ್ತಲ್ಲ ಅಂತೇಳಿ ಭಾರಿ ಖುಷಿಯಾಗಿರ್ತಾನೆ. ದಾನ ದತ್ತಿಗಳನ್ನ ಕೊಡ್ಬೇಕು ನಮ್ ಜನಾಂಗಕ್ಕೆ, ಬೇರೆ ಬೇರೆ ಜನಾಂಗಕ್ಕೆ ನಾನು ಏನಾರ ಒಂದು ಉಡುಗೆನ ಉಡುಗೆನ ಕೊಡ್ಬೇಕು, ಉಡುಗೊರೆನ ಕೊಡ್ಬೇಕು ಅಂತ ಅಂದ್ಕೊಂಡಿರ್ತಾನೆ. ಅವನೇನ್ ಮಾಡ್ತಾನೆ, ಎಲ್ಲ ಇಡೀ ರಾಜ್ಯದಲ್ಲಿ ಟಾಮ್ ಟಾಮ್ ಹೊಡಿಸ್ತಾನೆ. ಏನಂತ, ಬನ್ನಿ ಅಪ್ಪ, ಈಗ ನನ್ನ ಮಗ ಹುಟ್ಟಿರೋ ಖುಷಿನಲ್ಲಿ ನಿಮ್ಗೆಲ್ಲ ದಾನ ಧರ್ಮಗಳನ್ನ ದತ್ತಿಗಳನ್ನ ಕೊಡ್ತೀನಿ ಬನ್ನಿ ಅಂತ ಎಲ್ಲಾ ಸಮಾಜದನ್ನು ಕರೀತಾನೆ. ಕರೆದಾಗ ಒಂದು ಕ್ವಶನ್ ಕೇಳ್ತಾನೆ ಒಬ್ಬ ರಾಜ. ಏನಂತ ಕೇಳ್ತಾನೆ ಅಂದ್ರೆ, ಅವನು ಒಂದು ಮಾತು ಹೇಳ್ತಾನೆ, ನಂದು ಒಂದು ಬೇಡಿಕೆ ಇದೆ, ನನ್ನನ್ನ ಒಬ್ಬ ರಾಜ ಮಹಾರಾಜ ಅಂತ ಅಂದಿರೋ ನನ್ನನ್ನ ಒಬ್ಬ ವ್ಯಕ್ತಿ ಕಾಲಿನಿಂದ ಒದ್ಬಿಟ್ಟವನೆ, ಇದಕ್ಕೆ ಸರಿಯಾದ ಉತ್ತರ ಕೊಟ್ರೆ ಅವ್ರಿಗೆ ಸೂಕ್ತವಾದ ಬಹುಮಾನ ಕೊಡ್ತೀನಿ ಅಂತ ಹೇಳ್ತಾನೆ. ಎಲ್ಲ ಬರ್ತಾರೆ, ಸಭೆನಲ್ಲಿ ನಿಂತ್ಕೊಂತಾರೆ. ಒಬ್ಬ ಹೇಳ್ತಾನೆ ಕಲ್ಲಗೋಡ್ ಸಾಯಿಸ್ಬೇಕನ್ನ ಅಂತಾನೆ, ಒಬ್ಬ ಹೇಳ್ತಾನೆ ಅವ್ನ್ ಬಲಿ ಕೊಡ್ಬೇಕು ಅಂತಾನೆ, ಒಬ್ಬ ಹೇಳ್ತಾನೆ ಮರಕಟ್ಟ ಹೊಡಿಬೇಕು ಅಂತಾನೆ, ಇನ್ನೊಬ್ಬ ಹೇಳ್ತಾನೆ ಇನ್ನೊಂದ್ ತರ ಹೇಳ್ತಾನೆ. ಅದ್ರಲ್ಲಿ ಅತ್ಯಂತ ಬುದ್ಧಿವಂತ ಒಬ್ಬ ವ್ಯಕ್ತಿ ಇರ್ತಾನೆ. ಅವನು ಒಂದೇ ಮಾತು ಹೇಳ್ದು, ಸ್ವಾಮಿ ನಿಮ್ಮನ್ನ ಕಾಲು ಒಗೆಯತಕ್ಕಂಥ ಶಕ್ತಿ ಅಥವಾ ನಿಮ್ಮನ್ನ ಎದೆನ ತುಳಿತಕ್ಕಂಥ ಶಕ್ತಿ ನಿನ್ನ ಮಗನಿಗೆ ಬಿಟ್ಟರೆ ಬೇರೆ ಯಾರಿಗೂ ಇಲ್ಲ ಸ್ವಾಮಿ, ನಿನ್ನ ಮಗನೇ ಒದ್ದಿರಕ್ ಸಾಧ್ಯ ಅಂತ. ಹಾಗೆ ನೀವು ಯಾವ್ದಾದ್ರು ಒಂದು ಮನ ಮುಟ್ಟಬೇಕು ಅಂದ್ರೆ, ಯಾಕೆಂದ್ರೆ ಉದಾಹರಣೆ ಹೇಳಿದೆ ಅಂದ್ರೆ, ನಾನಿದು ಕತೆ ಅಲ್ಲ, ನೀವು ಒಂದು ಮನ ಮುಟ್ಟಬೇಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿನೂ ತಲುಪ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ. ದಯವಿಟ್ಟು ಈ ಶಕ್ತಿ ಮುಂದುವರಿಲಿ ಅಂತ ಹೇಳ್ತಾ.